ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಸಿಲ್ಕ್ ಸ್ಯಾರಿಗೆ ಯಾವ ತೆರನಾಗಿ ಸಿಂಗಲ್ ಸ್ಟೆಪ್ನಲ್ಲಿ ಕ್ರೋಶಾ ಕುಚ್ಚನ್ನು ಹಾಕೋದಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಆರೆಳೆ ದಾರನ ತೊಗೊಂಡಿದ್ದೀನಿ, ಹಾಗೆ ಟೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ಸೀರೆಗೆ ಸೀರೆಯ ಫ್ರಂಟ್ ಸೈಡನ್ನು ನಮ್ಮ ಸೈಡ್ ಇಟ್ಕೋಬೇಕು, ಬ್ಯಾಕ್ ಸೈಡನ್ನು ಅಪೋಸಲ್ಲಿ ಇಟ್ಟು ಇಟ್ಕೊಂಡ್ರೆ ಸೀರೆ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಮೊದಲು ಸೀರೆಗೆ ಇಲ್ಲಿ ಒಂದು ಲಾಕ್ ಮಾಡ್ಕೋಬೇಕು. ಆಮೇಲೆ ಎರಡು ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶ ಹಾಕೋಬೇಕು. ಸಿಂಗಲ್ ಕ್ರೋಶ ಹಾಕೊಂಡ್ಮೇಲೆ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಇವಾಗ ನಾನು ಫೈವ್ ಚೈನ್ ಹಾಕೋತಾ ಇದ್ದೀನಿ. ಫೈವ್ ಚೈನ್ ಏನು ಹಾಕ್ಕೊಂಡಿರ್ತೀವಲ್ವ, ಅಲ್ಲಿ ನಮಗೆ ಕುಚ್ಚು ಹಾಕೋಕ್ಕೆ ಪ್ಲೇಸ್ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಕರೆಕ್ಟಾಗಿ ಫೈವ್ ಚೈನ್ ಆದಮೇಲೆ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ತ್ರಿಬಲ್ ಕ್ರೋಶ ಹಾಕೋತಿದ್ದೀನಿ. ತ್ರಿಬಲ್ ಕ್ರೋಶ ಅಂದರೆ ಸೂಜಿ ಮೇಲೆ ಎರಡು ಸತಿ ದಾರನ ತೊಗೊಂಡು ಮೂರಲ್ಲಿ ಎರಡು, ಎರಡರಲ್ಲಿ ಒಂದು ಮಾಡ್ಕೊಂಡ್ರೆ ತ್ರಿಬಲ್ ಕ್ರೋಶ ಆಗುತ್ತೆ. ತ್ರಿಬಲ್ ಕ್ರೋಶ ಹಾಕ್ಕೊಂಡು ಡೈರೆಕ್ಟ್ ನಾನು ಸೀರೆಗೇ ಹಾಕೋತಾ ಇದ್ದೀನಿ. ಕರೆಕ್ಟ್ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿ ಹಾಕೋಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸೀರೆ ಡಿಸೈನು ಅಷ್ಟೊಂದು ಕ್ಲಿಯರಾಗಿ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಪ್ರತಿ ತ್ರಿಬಲ್ ಕ್ರೋಶ ಆದಮೇಲೆ ಒಂದೊಂದು ಗೋಲ್ಡನ್ ಬೀಡ್ ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕೋತಾ ಇದ್ದೀನಿ. ನಾವು ಮೊದಲಿಗೆ ಏನು ತ್ರಿಬಲ್ ಕ್ರೋಶ ಹಾಕ್ಕೊಂಡಿದ್ವಲ್ವ, ಅದರ ಮಧ್ಯದಲ್ಲಿನೇ ಈ ಪ್ರತಿಯೊಂದು ತ್ರಿಬಲ್ ಕ್ರೋಶನ ಹಾಕೋತಾ ಹೋಗಬೇಕು. ನಿಮಗೆ ಯಾ ಎಷ್ಟು ಡಿಸೈನ್ ಸ್ವಲ್ಪ ದೊಡ್ಡದು ಬೇಕಂದರೆ ಹತ್ತು ಹಾಕೋಬೋದು, ಇಲ್ಲ ಕರೆಕ್ಟು ಎಂಟ ಎಂಟು ಹಾಕ್ಕೊಂಡ್ರೂ ಒಂಥರ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಎಂಟು ಹಾಕೋತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕು ನೋಡಿ ನೀವು ಹಾಕ್ಕೊಳ್ಳಿ. ಈ ಥರನಾಗಿ ನಾವು ಸ್ವಲ್ಪ ದಾರವನ್ನು ಸೂಜಿ ಸಹಾಯದಿಂದ ಮೇಲಕ್ಕೆ ಎತ್ಕೊಂಡು ಕೈಗೆ ಹಾಕೋದ್ರಿಂದ ಬೀಡ್ಸನ್ನು ಹಾಕೊಳ್ಳೋಕ್ಕೆ ಕಷ್ಟ ಏನಾಗಲ್ಲ. ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ನಾನು ಬೀಡ್ಸನ್ನು ಒಮ್ಮೆಲೆ ಸೂಜಿಯೊಳಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಆ ಥರ ಗೊತ್ತಾಗಲಿಲ್ಲ ಅಂದರೆ ಪ್ರತಿ ತ್ರಿಬಲ್ ಕ್ರೋಶ ಆದಮೇಲೆ ಸೂಜಿಯೊಳಗೆ ಒಂದೊಂದೇ ಬೀಡ್ಸನ್ನು ಸೇರಿಸ್ಕೊತಾ ಹೋಗ್ಬೋದು. ಇದು ತುಂಬ ಸಿಂಪಲ್ ಡಿಸೈನ್, ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಹಾಕೋಬೋದು, ಗ್ರ್ಯಾಂಡಾಗಿ ಕಾಣುತ್ತೆ ಇದು. ಕಡಿಮೆ ಸಮಯದಲ್ಲಿ ಹಾಕೋಬೋದು ನಾವು ಈ ಡಿಸೈನ್ನ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರತಿ ತ್ರಿಬಲ್ ಕ್ರೋಶ ಆದಮೇಲೆ ಒಂದೊಂದು ಗೋಲ್ಡನ್ ಬೀಡ್ಸನ್ನು ಹಾಕೋಬೇಕು. ನಿಮಗೆ ಇಷ್ಟ ಇಲ್ಲ ಅಂದರೆ ಬೀಡ್ಸ್ ಹಾಕ್ದೇ ಹಾಗೇನೆ ಮಾಡಿಕೊಂಡ್ರು ಅದು ಸಿಂಪಲ್ಲಾಗಿ ಕಾಣಿಸುತ್ತೆ. ಆದರೆ ಈ ಥರನಾಗಿ ಬೀಡ್ಸ್ ಹಾಕ್ಕೊಂಡು ಮಾಡಿದರೆ ಡಿಸೈನು ಸ್ವಲ್ಪ ಗ್ರ್ಯಾಂಡಾಗಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ತ್ರಿಬಲ್ ಕ್ರೋಶಾಗೆ ಬೀಡ್ಸ್ ಹಾಕೋತಾ ಇದ್ದೀನಿ. ಬೇಡ ಅಂತಾದರೆ ನೀವು ಎರಡು ತ್ರಿಬಲ್ ಕ್ರೋಶ ಆದಮೇಲೆ ಒಂದೊಂದು ಬೀಡ್ಸನ್ನು ಹಾಕೋತಾ ಹೋಗ್ಬೋದು. ಫಸ್ಟಿಗೆ ಏನು ಹಾಕ್ಕೊಂಡಿರ್ತೀವಲ್ವ ಅದ್ರ ಮಧ್ಯದಲ್ಲಿನೇ ಹಾಕಬೇಕು.
ಇವಾಗ ನಾನು ಏಳನೇದ್ದು ಹಾಕೋತಾ ಇದ್ದೀನಿ. ಏಳನೇ ಬೀಡನ್ನು ಹಾಕೋತಾ ಇದ್ದೀನಿ. ಇದು ಏಳನೇ ತ್ರಿಬಲ್ ಕ್ರೋಶ, ಇದು ಲಾಸ್ಟು ತ್ರಿಬಲ್ ಕ್ರೋಶ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಫಸ್ಟಿಗೆ ಎಲ್ಲಿಗೆ ಹಾಕ್ಕೊಂಡಿದ್ವಲ್ವ ಅಲ್ಲಿನೇ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ನೋಡಿ ಎಂಡಿಗೆ ಎಲ್ಲಿಗೆ ಬರುತ್ತಲ್ವ, ಸೂಜಿನ ಸರಿಯಾಗಿ ಸೀರೆಗೆ ಹಿಡ್ಕೊಂಡು ನೋಡಿದರೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಲಾಸ್ಟಿಗೆ ಈ ತೆರನಾಗಿ ಕಾಣಿಸುತ್ತೆ. ನಾನು ಒಂದೇ ಹೋಲಲ್ಲಿ ಹಾಕ್ಕೊಂಡಿದ್ದೀನಲ್ವ, ಈ ತೆರನಾಗಿ ಕಾಣಿಸುತ್ತೆ ಪೆಟಲ್ ಟೈಪು. ಇವಾಗ ಮತ್ತೆ ಫೈವ್ ಚೈನ್ ಹಾಕ್ಕೊಂಡು ಇದೇ ಡಿಸೈನ್ನ ಕಂಟಿನ್ಯೂ ಮಾಡಬೇಕು. ನೋಡಿ ಮತ್ತೆ ತ್ರೀ ತ್ರಿಬಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಬೀಡ್ಸನ್ನು ಹಾಕೋತಾ ಹೋಗಬೇಕು. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಡೋಕ್ಕೆ ಈಸಿ ಆಗುತ್ತೆ. ಮತ್ತು ನಿಮಗೆ ಯಾವ ತೆರನಾದಂಥ ಡಿಸೈನ್ ಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ ತಿಳಿಸಿದರೆ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಬೀಡ್ಸ್ ಹಾಕುವಾಗ ಕರೆಕ್ಟಾಗಿ ನೋಡ್ಕೊಂಡು ಹಾಕಬೇಕು. ಒಂದು ವೇಳೆ ಮಿಸ್ ಆದ್ರೂ ಡಿಸೈನು ಕರೆಕ್ಟಾಗಿ ಕಾಣಲ್ಲ, ಅದಕ್ಕೋಸ್ಕರ ಬೀಡ್ಸ್ ಹಾಕುವಾಗ ಕರೆಕ್ಟಾಗಿ ನೋಡಿಕೊಂಡು ಸಾವಕಾಶವಾಗಿ ಹಾಕೋಬೇಕು. ಇದೇ ತೆರನಾಗಿ ಫುಲ್ ಸಾರಿಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ನನ್ನ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಂದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಚೇಂಜಸ್ ಮಾಡಿಕೊಂಡು ಮತ್ತೆ ಬರ್ತೀನಿ. ಇವಾಗ ನಾನು ಮತ್ತೆ ಐದನೇ ತ್ರಿಬಲ್ ಕ್ರೋಶನ ಹಾಕೋತಾ ಇದ್ದೀನಿ. ಪ್ರತಿ ಡಿಸೈನ್ಗೂ ಎಂಟು ತ್ರಿಬಲ್ ಕ್ರೋಶನೇ ಹಾಕೋಬೇಕು. ಒಂದು ಸೈಡು ಹೆಚ್ಚು ಒಂದು ಸೈಡ್ ಕಡಿಮೆ ಆದರೆ ಡಿಸೈನು ಕರೆಕ್ಟಾಗಿ ಕಾಣಲ್ಲ. ಪ್ರತಿಯೊಂದಕ್ಕೂ ಎಂಟನೇ ಹಾಕೋಬೇಕು. ಇಲ್ಲ ನೀವು ಹತ್ತು ಹಾಕೋತೀನಿ ಅಂದರೆ ಹತ್ತು ಹಾಕ್ಕೊಳ್ಳಿ, ಆದರೆ ಚೇಂಜ್ ಮಾಡಬಾರ್ದು, ಅಂದರೆ ಒಂದೇ ಸಮನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನಿಮಗಿಲ್ಲಿ ಬೀಡ್ಸ್ ಬೇಡ ಅಂದ್ರೂ ಸ್ಕಿಪ್ ಮಾಡ್ಬೋದು.
ತುಂಬ ಸಿಂಪಲ್ ಇದೆ, ಹಾಗೆ ಗ್ರ್ಯಾಂಡಾಗಿಯೂ ಕಾಣುತ್ತೆ. ನೋಡಿ, ಈ ತೆರನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಈ ತೆರನಾಗಿ ಲಾಕ್ ಮಾಡಿಕೊಂಡು ಮತ್ತೆ ಫೈವ್ ಚೈನ್ ಇದೇ ತೆರನಾಗಿ ಫುಲ್ ಸಾರಿಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ಇದು ಪೂರ್ತಿ ಆದಮೇಲೆ ಯಾವ ತೆರನಾಗಿ ಬಂದಿದೆ ಅಂತ ಮುಂದೆ ತೋರಿಸ್ತೀನಿ ನಿಮಗೆ. ಕುಚ್ಚು ನಾನಿಲ್ಲಿ ಹಾಕೋದನ್ನ ತೋರಿಸಿಲ್ಲ, ಯಾಕೆ ಅಂದರೆ ಪ್ರತಿ ವಿಡಿಯೋದಲ್ಲಿ ಕುಚ್ಚು ಹಾಕೋದನ್ನ ತೋರಿಸಿದ್ದೀನಿ, ಬೇಕಾದರೆ ನೋಡಿ. ಇವಾಗ ನಾನು ಪೂರ್ತಿ ಆದಮೇಲೆ ಯಾವ ತೆರನಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ತೆರನಾಗಿ ಕಾಣಿಸುತ್ತೆ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಸಿಂಪಲ್ಲು ಇದೆ, ಕಡಿಮೆ ಸಮಯದಲ್ಲಿಯೂ ಹಾಕೋಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all, thank you for watching.